ಎಲ್ಲರಿಗೂ ನಮಸ್ಕಾರ, ಆ, ತಮ್ಮೆಲ್ಲರಿಗೂ ಸ್ವಾಗತ. ನವನವೀನವಾದ ಒಂದು ಸಿನಿಮಾ ಫಾರ್ ರಿಜಿಸ್ಟ್ರೇಷನ್. ತುಂಬ ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ನಾವು ಸಿನಿಮಾ ನೋಡಿದ್ರೆ ಆ, ಒಂದು ಹಾಸ್ಯ ಅಥವಾ ತಿಳಿ ಹಾಸ್ಯ ಅಂತ ಬೇರೆ ಹಳೆ ಸಿನಿಮಾಗಳಲ್ಲಿ ಹಾ ಹಾಸು ಹೊಕ್ಕಾಗಿ ಬರೋದು ಕತೆಗಳಲ್ಲಿ. ಈಗ ಬರೀ ಸೀರಿಯಸ್. ಆಕ್ಚುಲಿ ನೀವು ಥಿಯೇಟ್ರಲ್ಲಿ ಆಡಿಯನ್ಸ್ ಫೋಟೋ ತೆಗೆದ್ರೆ ಎಲ್ಲರೂ ಪಾಪ ಸ್ಯಾಡ್ ಆಗಿರ್ತಾರೆ, ಆ ಥರ ಸಿನಿಮಾಗಳು ಬರ್ತಾ ಇದೆ. ಸೊ ಇದು ಒಂದು ಲೈಟ್ ವೇಟ್ ಕಾಮಿಡಿ, ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ನಮ್ಮ ನವೀನ್ ಅವರು. So and we have a very good star cast. Babu Hirannaiah ಅವರಿದ್ದಾರೆ, ರಮೇಶ್ ಭಟ್ ಅವರಿದ್ದಾರೆ, ನಾಣಿ ಅವರಿದ್ದಾರೆ. ಸೊ ಅವರೆಲ್ಲ ಇವತ್ತು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ಬಟ್ ನಿಮ್ಮ ಸಪೋರ್ಟ್ ಬೇಕು. ಆ್ಯಂಡ್ ಈಗ ವಾರಕ್ಕೆ ಆಲ್ಮೋಸ್ಟ್ ಹತ್ತತ್ತು ಸಿನಿಮಾ ರಿಲೀಸ್ ಆಗ್ತಿರೋ ಟೈಮಲ್ಲಿ ಮೀಡಿಯಾ ಸಪೋರ್ಟ್ ಮಾಡಬೇಕು ಇಂಥ ಒಳ್ಳೆ ಸಿನಿಮಾಗೆ ಅಂತ ಕೇಳ್ಕೊತೀನಿ. And all the best to the team. I hope you will all support the film.